ವಿಜಯಪುರದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳ ಈ ಕೆಲಸ ನಿಜವಾಗ್ಲೂ ನನಗೂ ಕೂಡ ಆಶ್ಚರ್ಯ ತರಿಸ್ತು. ನೀವು ಸದ್ಯಕ್ಕೆ ನೋಡ್ತಾ ಇದ್ದೀರಾ, ತುಂಬ ಜನ ಅಭಿಮಾನಿಗಳು ವಿಡಿಯೋಸ್ ಕಳಿಸ್ತಾ ಇರ್ತಾರೆ. ತುಂಬ ವಿಭಿನ್ನವಾಗಿ ವಿಶೇಷವಾಗಿ ದರ್ಶನ್ ಅವ್ರಿಗೆ ಪ್ರೀತಿ ಕೊಡೋದನ್ನು ನೋಡಿದ್ದೀನಿ, ಬೇರೆಯವ್ರಿಗೂ ಕೂಡ ಪ್ರೀತಿ ಕೊಡೋದನ್ನು ನೋಡಿದ್ದೀನಿ. ಈ ಬಾರಿ ದರ್ಶನ್ ಅವರ ಅಭಿಮಾನಿಗಳು ಅಲ್ಲಿದ್ದಂತಹ ಪೊಲೀಸ್ ಅವ್ರಿಗೆ ಸನ್ಮಾನ ಮಾಡಿ ವಿಶೇಷವಾಗಿ ಗೌರವ ಕೊಟ್ಟಿರುವಂತಹದ್ದು. ನಾನು ಇನ್ನೊಂದು ಸಲ ರೀಚೆಕ್ ಮಾಡಿದೆ, ವಿಡಿಯೋ ಕಳಿಸಿದ್ರು ಪಾಪ, ಏನಿದು ಎಕ್ಸಾಕ್ಟ್ಲಿ ಯಾರು ಅಂತಲ್ಲ. ಆವಾಗ ಅವರು ಥಿಯೇಟರಲ್ಲಿ 2 ದಿನದಿಂದ ಅವರು ತುಂಬ ಕಾದರು, ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಅವರಿಂದ ಅಚ್ಚುಕಟ್ಟಾಗಿ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಡೆವಿಲ್ ರಿಲೀಸ್ ಆಯಿತು ಅಂತ ಹೇಳಿದ್ರು. ಸೊ ಅದಕ್ಕೆ ಖುಷಿಯಾಗಿ ನಾವು ಅವರಿಗೆ ಸನ್ಮಾನ ಮಾಡಿದ್ದೀವಿ ಅಂತ ಹೇಳಿದ್ರು. ನಿಜವಾಗ್ಲೂ ನನಗೆ ಕೇಳಿ ಖುಷಿನೂ ಆಯಿತು, ಆಶ್ಚರ್ಯನೂ ಆಯಿತು. ಅಭಿಮಾನಿಗಳು ಕೊಟ್ಟಂತಹ ಗೌರವ, ಪ್ರೀತಿ. I hope Darshan ಅವರು ಒಂದ್ಸಲ ಹೊರಗೆ ಬಂದ ಮೇಲೆ ನೋಡಿದ್ರೆ ಅವರು ಕೂಡ ತುಂಬ ಖುಷಿ ಪಡ್ತಾರೆ, ತುಂಬ ಪ್ರೌಡ್ ಫೀಲ್ ಮಾಡ್ತಾರೆ. ಅಷ್ಟೇ ಅಲ್ಲ, ಅದೇ ಅಭಿಮಾನಿಗಳು ನೀವು ನೋಡ್ತಾ ಇದ್ದೀರಾ, ಇಲ್ಲೊಂದು ಆಶ್ರಮಕ್ಕೆ ಹೋಗಿದ್ದಾರೋ ಸ್ಕೂಲಿಗೆ ಹೋಗಿದ್ದಾರೋ ನನಗೆ ಗೊತ್ತಿಲ್ಲ, ಅಲ್ಲೋಗಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೋಡಿ, ಇವರೇ ಈ ಅಭಿಮಾನಿಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗಿ ಎಷ್ಟರ ಮಟ್ಟಿಗೆ ಅಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ. ಎಲ್ಲರೂ ಕೂಡ ತುಂಬ ಶಿಸ್ತಿನಿಂದ ಅಲ್ಲಿ ಊಟ ತಿಂತಾ ಇರೋದು ಕಂಡು ಬರ್ತಾ ಇದೆ. ಓಕೆ, ಅಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಶ್ರವಣ ದೋಷವುಳ್ಳ ಮಕ್ಕಳ ಶಾಲೆ ಇದು. ಸೊ ಇಯರಲ್ಲಿ ಸಮಸ್ಯೆ ಇರುವಂತಹ ಮಕ್ಕಳ ಶಾಲೆ, ಅಲ್ಲಿಗೋಗಿ ಇವರು ಅನ್ನದಾನ ಮಾಡಿರುವುದು ಅದನ್ನು ನೀವು ನೋಡ್ತಾ ಇದ್ದೀರಾ. ಮತ್ತು ಅದೇ ವಿಜಯಪುರದಲ್ಲಿರುವಂತಹ ಥಿಯೇಟರಲ್ಲಿ ಎಷ್ಟರ ಮಟ್ಟಿಗೆ ಅಭಿಮಾನಿಗಳು ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ. ಆ್ಯಕ್ಚುಲಿ ವಿಡಿಯೋಸ್ ನೋಡ್ತಾ ಇದ್ದೆ, ಅವರು ಬಣ್ಣದ ಹೋಳಿ ಹಬ್ಬನೂ ಕೂಡ ಆಚರಿಸಿರೋದು ಕಂಡು ಬರ್ತಾ ಇದೆ. ಬಹುಶಃ ಅಲ್ಲೆಲ್ಲ ತುಂಬ ಅದ್ಧೂರಿಯಾಗಿ ಹೋಳಿ ಆಚರಿಸ್ತಾರೆ ಅಂತ ಅನಿಸುತ್ತೆ. ಡೆವಿಲ್ ರಿಲೀಸ್ ದಿನ ಅಭಿಮಾನಿಗಳು ತುಂಬ ಏನೋ ವಿಶೇಷವಾಗಿ ಮಾಡಿದಾರಪ್ಪ ವಿಜಯಪುರದ ಹುಡುಗರು. ನಾನು ತುಂಬ ವಿಡಿಯೋಸ್ ಕಳಿಸ್ತಿರ್ತಾರೆ, ಒಬ್ಬೊಬ್ಬರದ್ದು ಯೂನಿಕ್ ಆಗಿರುತ್ತೆ. ಇದು ಯೂನಿಕ್ನೆಸ್ಸಲ್ಲಿ ಇದು ಬೇರೆ ಲೆವೆಲಲ್ಲೇ ಇದೆ ಈ ಅಭಿಮಾನಿಗಳ ಕೆಲಸ ಅಂತ ಹೇಳ್ಬೋದು. ನೀವು ನೋಡಿ, ಇಲ್ಲಿ ಡ್ರೋನಿಂದ ಎಲ್ಲ ಶೂಟ್ ಮಾಡಿಸಿದ್ದಾರೆ. ಆ ಅಭಿಮಾನಿಗಳು ಬಣ್ಣ ಹಚ್ಕೊಂಡು ಆ ಥಿಯೇಟರಲ್ಲಿ ಎಂಜಾಯ್ ಮಾಡ್ತಿರೋದೆಲ್ಲ. ಸೊ ಇದು ನಿಜವಾಗ್ಲೂ ಸ್ಪೆಷಲ್ ಅನಿಸ್ತು. ಅದು ಇವ್ರ ಆಲೋಚನೆಗಳು ಮತ್ತು ಮಾಡಿರೋ ಕೆಲಸಗಳು ನಿಜವಾಗ್ಲೂ ಮೆಚ್ಚುವಂಥದ್ದು. ನೋಡಿ, ಅವ್ರಿಗೆ ಎಷ್ಟು ಚೆನ್ನಾಗಿ ಆಲೋಚನೆ ಬಂದಿದೆ, ನಾವು ಕಿವಿಯಲ್ಲಿ ಸಮಸ್ಯೆ ಇರುವಂಥ ಒಂದು ಶಾಲೆಗಳಿಗೆ ಹೋಗಬೇಕು, ಅವ್ರಿಗೂ ಏನಾದರೂ ನಾವು ಅನ್ನದಾನನೋ ಅಥವಾ ಏನೋ ಒಂದು ನಮ್ಮ ಕಡೆಯಿಂದ ಕೊಡುಗೆ ಕೊಡಬೇಕು ಅಂತ ಅದೆಲ್ಲ ಮುಗಿಸ್ಕೊಂಡು ಬಂದು ಎಷ್ಟರ ಮಟ್ಟಿಗೆ ಇಲ್ಲೆಲ್ಲ ಅಭಿಮಾನಿಗಳು ಬಣ್ಣದ ಹಬ್ಬದ ಥರ ಹೋಳಿ ಹಬ್ಬದ ದಿನ ಹೇಗೆ ಕುಣಿತಾರೋ ಹಾಗೆ ದರ್ಶನ್ ಅವ್ರದ್ದು ಡೆವಿಲ್ ರಿಲೀಸ್ ಆಗಿರೋದ್ರಿಂದ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಈ ಅಭಿಮಾನಿಗಳಿಗೆ ನನ್ನ ಪದಗಳಲ್ಲಿ ಎಷ್ಟು ಹೇಳಿದ್ರು ಅದು ತುಂಬ ಕಡಿಮೆ ಆಗುತ್ತೆ. ತುಂಬ ಖುಷಿ ಆಯಿತು, ಅಷ್ಟು ಮಾತ್ರ ಹೇಳಬಲ್ಲೆ. ದರ್ಶನ್ ಅವ್ರು ಬಂದಾಗ ನೋಡಿ ಅಷ್ಟೇ ಖುಷಿ ಪಡ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನಿಸ್ತು ಅಂತ ಕಮೆಂಟ್ ಮಾಡಿ. Thank you, love you all, bye, take care.